ಬೇಸಿಗೆ ರಜೆಗಳು ಮುಗಿದೇ ಹೋಯಿತು, ಬೇಸರ ತರಿಸಿದೆ ನನಗೆ. ಅಜ್ಜನ ಮನೆಯಲ್ಲಿ ಕಳೆದವು ದಿನಗಳು ಮರಳಲೆ ಬೇಕಿದೆ ಮನೆಗೆ. ಬೇಸಿಗೆ ರಜೆಗಳು ಮುಗಿದೇ ಹೋಯಿತು, ಬೇಸರ ತರಿಸಿದೆ ನನಗೆ. ಅಜ್ಜನ ಮನೆಯಲ್ಲಿ ಕಳೆದವು ದಿನಗಳು ಮರಳಲೆ ಬೇಕಿದೆ ಮನೆಗೆ. ಹಗಲಿನ ಹೊತ್ತಲಿ ಸೋದರ ಮಾವನ ಜೊತೆಯಲ್ಲಿ ಇದ್ದುದು ಹೆಚ್ಚು. ಇರುಳಲಿ ತಾತನು ಹೇಳಿದ ಕತೆಗಳು ಮನದಲ್ಲಿ ಒತ್ತಿದೆ ಅಚ್ಚು. ಹಗಲಿನ ಹೊತ್ತಲಿ ಸೋದರ ಮಾವನ ಜೊತೆಯಲ್ಲಿ ಇದ್ದುದು ಹೆಚ್ಚು. ಇರುಳಲಿ ತಾತನು ಹೇಳಿದ ಕತೆಗಳು ಮನದಲ್ಲಿ ಒತ್ತಿದೆ ಅಚ್ಚು. ಅನುದಿನ ಮನೆಯಲ್ಲಿ ಸವಿರುಚಿ ತಿನಿಸನು ತಿನ್ನಿಸುತ್ತಿದ್ದರು ಅಜ್ಜಿ. ನಗರದಿ ತಿನ್ನಲು ದೊರೆಯದ ರುಚಿಕರ ಅಜ್ಜಿಯು ಮಾಡುವ ಬಜ್ಜಿ. ಅನುದಿನ ಮನೆಯಲ್ಲಿ ಸವಿರುಚಿ ತಿನಿಸನು ತಿನ್ನಿಸುತ್ತಿದ್ದರು ಅಜ್ಜಿ. ನಗರದಿ ತಿನ್ನಲು ದೊರೆಯದ ರುಚಿಕರ ಅಜ್ಜಿಯು ಮಾಡುವ ಬಜ್ಜಿ. ಹಸುವನ್ನು ಕರೆಯಲು ಅತ್ತೆಯ ಜೊತೆಯಲ್ಲಿ ಹೋಗುತ್ತಲಿದ್ದೆನು ನಿತ್ಯ. ಸನಿಹಕ್ಕೆ ಹೋಗದೆ ದೂರದೆ ನಿಲ್ಲುವೆ, ಕಾಡಿದ ಭಯವದು ಸತ್ಯ. ಹಸುವನ್ನು ಕರೆಯಲು ಅತ್ತೆಯ ಜೊತೆಯಲ್ಲಿ ಹೋಗುತ್ತಲಿದ್ದೆನು ನಿತ್ಯ. ಸನಿಹಕ್ಕೆ ಹೋಗದೆ ದೂರದೆ ನಿಲ್ಲುವೆ, ಕಾಡಿದ ಭಯವದು ಸತ್ಯ. ಮುಂದಿನ ವಾರವೇ ತೆರೆವುದು ಶಾಲೆಯು, ಕರೆಯಲು ಬಂದರು ಅಪ್ಪ. ಈಗಲೇ ಹೊರಟೆನು, ಅಜ್ಜಿಯು ಕೊಟ್ಟರು ಹಸುವಿನ ಘಮ ಘಮ ತುಪ್ಪ. ಮುಂದಿನ ವಾರವೇ ತೆರೆವುದು ಶಾಲೆಯು, ಕರೆಯಲು ಬಂದರು ಅಪ್ಪ. ಈಗಲೇ ಹೊರಟೆನು, ಅಜ್ಜಿಯು ಕೊಟ್ಟರು ಹಸುವಿನ ಘಮ ಘಮ ತುಪ್ಪ. ಈಗಲೇ ಹೊರಟೆನು, ಅಜ್ಜಿಯು ಕೊಟ್ಟರು ಹಸುವಿನ ಘಮ ಘಮ ತುಪ್ಪ. ಹಸುವಿನ ಘಮ ಘಮ ತುಪ್ಪ, ಹಸುವಿನ ಘಮ ಘಮ ತುಪ್ಪ.